ಬಿಜೆಪಿಯಲ್ಲಿ ಬಹಿರಂಗ ವಾರ್ ಮಧ್ಯೆ cold war. Yatnal versus Vijayendra ಬಣ ಮಾತ್ರ ಅಲ್ಲ, ಅಶೋಕ್ ಅಂಡ್ ವಿಜಯೇಂದ್ರ ಮಧ್ಯೆ ಮುಸುಕಿನ ಗುದ್ದಾಟ. ವಿಪಕ್ಷ ನಾಯಕರನ್ನ ಓವರ್ಟೇಕ್ ಮಾಡಿದ್ರ ಬಿವೈವಿ. ಶಾಸಕರ ಮೇಲೆ ಹಿಡಿತವನ್ನ ಸಾಧಿಸಲು ಬಿವೈವಿ ಪ್ಲಾನ್. ಕುದಿಯುತ್ತಿರುವ ಕೇಸರಿ ಪಡೆಯಲ್ಲಿ ಮತ್ತೊಂದು ಬೆಂಕಿ. ಮಾರ್ಚ್ ಮೂರರಂದು ವಿಧಾನಸಭೆಯ ಅಧಿವೇಶನ ಆರಂಭ ಆಗುತ್ತೆ. ಇಂದು bjp ಶಾಸಕರು ಮತ್ತು ಎಂಎಲ್ಸಿಗಳ ಸಭೆಯನ್ನ ಕರೆದಿದ್ದಾರೆ ಬಿವೈವಿ. ಅಶೋಕ್ ಬದಲಾಗಿ ಸಭೆಯನ್ನ ಕರೆದಿದ್ದಾರೆ ವಿಜಯೇಂದ್ರ. bjp ಕಚೇರಿಯಲ್ಲಿ ನಡೆಯಲಿದೆ ಈ ಮೀಟಿಂಗ್. ಭಾರಿ ಕುತೂಹಲ ಮೂಡಿಸಿದೆ ವಿಜಯೇಂದ್ರ ಅವರ ನಡೆ. ಸರ್ಕಾರ ವಿರುದ್ಧ ತಂತ್ರಗಾರಿಕೆ ರೂಪಿಸಲು ಮೀಟಿಂಗ್. ಮಹತ್ವದ ಮೀಟಿಂಗ್ಗೆ ಅಶೋಕ್ ಗಿಲ್ವಾ ಎಂಟ್ರಿ ಅನ್ನುವಂತ ಪ್ರಶ್ನೆ. ವಿಜೇಂದ್ರ ಅಂಡ್ ಅಶೋಕ್ ನಡುವೆ ಕೋಲ್ಡ್ ವಾರ್ ನೋಡಿ ರಾಜ್ಯ ಬಿಜೆಪಿಯ ಪಾಳ್ಯದಲ್ಲಿ ಬಹಳ ಕುತೂಹಲ ಕಾರಣ ಆಗಿಬಿಟ್ಟಿದೆ ಬಿಜೆಪಿಯ ಅಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರ ಈ ಒಂದು ನಡೆ. ಈಗಾಗಲೇ ರಾಜ್ಯ ಬಿಜೆಪಿಯಲ್ಲಿ ಬಹಿರಂಗ ಹೇಳಿಕೆಗಳ ದೊಡ್ಡ ಬಣಗಳ ಸಮರ ನಡೀತಾ ಇದೆ. ಇದರ ನಡುವೆ ಅಶೋಕ್ ಅಂಡ್ ವಿಜಯೇಂದ್ರ ನಡುವೆ ಒಂದು ಒಳಗಿನ ಮುಸುಕಿನ ಗುದ್ದಾಟ ಆಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇವರನ್ನ ಓವರ್ಟೇಕ್ ಮಾಡ್ತಿದ್ದಾರಾ ವಿಜಯೇಂದ್ರ? ಅಂದ್ರೆ ಶಾಸಕರ ಮೇಲೆ ಇವರೆಲ್ಲರ ಮೇಲೆ ಹಿಡಿತವನ್ನ ಸಾಧಿಸುವಂತ ಪ್ಲಾನ್ ಮಾಡ್ತಿದ್ದಾರಾ? ಇಂಥದ್ದೊಂದು ಬೆಂಕಿ ಬಿರುಗಾಳಿಯ ವಿಚಾರ ಈಗ ಮುನ್ನೆಲೆಗೆ ಬರ್ತಿದೆ. ಅಂದ್ರೆ ಈಗಾಗಲೇ ಅಧಿವೇಶನಕ್ಕೆ ಬಜೆಟ್ಗೂ ಕೂಡ ಮುಹೂರ್ತ ಫಿಕ್ಸ್ ಆಗಿದೆ. ಮಾರ್ಚ್ ಮೂರರಂದು ವಿಧಾನಸಭೆಯ ಅಧಿವೇಶನ ಆರಂಭ ಆಗುತ್ತೆ. ಏಳನೇ ತಾರೀಕಿನಂದು, ಮಾರ್ಚ್ ಏಳನೇ ತಾರೀಕಿನಂದು ಆಗ ಬಜೆಟ್ ಮಂಡನೆ ಆಗುತ್ತೆ. ಇದಕ್ಕೂ ಮುನ್ನ ಇವತ್ತು ಬಿಜೆಪಿಯ ಶಾಸಕರು ಮತ್ತು ಎಂಎಲ್ಸಿಗಳ ಸಭೆಯನ್ನ ಕರೆದಿದ್ದಾರೆ ವಿಜಯೇಂದ್ರ ಅವರು. ವಿಪಕ್ಷ ನಾಯಕ ಆರ್ ಅಶೋಕ್ ಅವರು, ಆದ್ರೆ ಅವರು ಬದಲಾಗಿ ಸಭೆಯನ್ನ ಕರೆದಿದ್ದಾರೆ ವಿಜಯೇಂದ್ರ.
ಇವತ್ತು ಮಲ್ಲೇಶ್ವರಮಲ್ಲಿರುವಂತಹ bjp ಕಚೇರಿಯಲ್ಲಿ ಮೀಟಿಂಗ್ ಆಗುತ್ತೆ. ಬಹಳ ಕುತೂಹಲ ಮೂಡಿಸಿದೆ ನೋಡಿ ವಿಜೇಂದ್ರ ಅವರ ನಡೆ. ಸರ್ಕಾರದ ವಿರುದ್ಧ ತಂತ್ರಗಾರಿಕೆಯನ್ನ ರೂಪಿಸಲು ಮೀಟಿಂಗ್. ಅಂದ್ರೆ ಈ ಮೀಟಿಂಗ್ಗೆ ಅಶೋಕ್ ಅವರ ಎಂಟ್ರಿ ಇಲ್ವಾ? ವಿಪಕ್ಷ ನಾಯಕ ಆದಂತ ಅವರು ಮೀಟಿಂಗ್ ಅನ್ನ ಮಾಡಬೇಕಿತ್ತು. ಆದ್ರೆ ರಾಜ್ಯಾಧ್ಯಕ್ಷರಾಗಿರುವಂತ ವಿಜಯೇಂದ್ರ ಅವರೀಗ ಸಭೆಗೆ ಮುಂದಾಗಿದ್ದಾರೆ. ಹಾಗಾಗಿನೇ ಅಶೋಕ್ ಅವರು ಬರ್ತಾರಾ ಇಲ್ವಾ, ಎಂಟ್ರಿ ಇದೆಯಾ ಇಲ್ವಾ, ಈಗ ಎಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಜೊತೆಯಲ್ಲಿ ವಿಜೇಂದ್ರ ವರ್ಸಸ್ ಆರ್ ಅಶೋಕ್ ನಡುವೆ ಕೋಲ್ಡ್ ವಾರ್ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳೀಗ ಉದ್ಭವ ಆಗಿದೆ.